A N M R ನ್ಯೂಸ್ಗೆ ಸ್ವಾಗತ. P V R silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ.
ನಮ್ಮ ಧನುಷ್ ಭಾಳ ನೀಟಾಗಿ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಅದಕ್ಕಿಂತ ಮೊದಲು ಈ ಶಾಲೆಗೆ ನಾನು ಹುಡುಕೊಂಡು ನಮ್ಮ ಡಾಕ್ಟರ್ ಶ್ರೀನಿವಾಸ್ ಕರ್ಕೊಂಡು ಬರ್ತಾಯಿದ್ರು. ಕರ್ಕೊಂಡು ಬರ್ತಾ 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 ಮೈನ್ ಗೇಟ್ನಲ್ಲಿ ಬಂದು ಇಳಿದಾಗ ನಿಜವಾಗ್ಲೂ ನನಗೆ ಅನಿಸಿದ್ದು, ಮಡಿಕೇರಿಯಲ್ಲಿ ಯಾವುದೋ ಒಂದು ಏರಿಯಾಗೆ ಹೋದರೆ ಆ ಮ ಮಡಿಕೇರಿಯಲ್ಲಿರುವಂಥ ಸ್ಕೂಲ್ಸು, ಕಾಲೇಜಸ್ಸು, ಬೇರೆ ಯಾವುದಾದ್ರು ಇನ್ಸ್ಟಿಟ್ಯೂಷನ್ಸ್ಗೆ ಹೋಗುವಂಥ ಒಂದು ಭಾವನೆ ಬಂತು. ಕೋಲಾರ ಜಿಲ್ಲೆಯಲ್ಲಿ ನಾನು ಈ ರೀತಿ ಹಿಲ್ ಸ್ಟೇಷನ್ಸಲ್ಲಿ ಇರುವಂಥ ಯಾವುದೇ ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ನ ನಾನು ನೋಡಲಿಲ್ಲ. You are very lucky to get this land with this elevation. ಮುಂದಿನ ದಿನಗಳಲ್ಲಿ ಇನ್ನು ಸ್ವಲ್ಪ ನೀವು ಗಿಡ ಮರ ಶಾಲಾ ಆವರಣದಲ್ಲಿ ಹಾಕಿ ಇದನ್ನು ಕಾಡು ಥರ ಮಾಡಿ ಇಲ್ಲಿ ನೆರಳು ಕ್ರಿಯೇಟ್ ಮಾಡಿದ್ರೆ ಮಕ್ಕಳಿಗೆ ಒಳ್ಳೆಯ ಪರಿಸರ, ಒಳ್ಳೆ ಒಂದು ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಆಗುತ್ತೆ. ನೀವೇನೇ ಕಲಿಸಿ ಕ್ಲಾಸ್ ರೂಮಲ್ಲಿ ಶಾಲೆಯ ಪರಿಸರ ಸ್ವಚ್ಛವಾಗಿ ಮತ್ತು ಅದೊಂದು ಆ್ಯಂಬಿಯನ್ಸ್ ಸರಿ ಇಲ್ಲ ಅಂದರೆ ಆ ಶಾಲೆಯಲ್ಲಿ ಏನು ಕಲಿತೀರಿ ಅದು ಭಾಳಷ್ಟು ಸರಿ ಎಫೆಕ್ಟಿವ್ ಆಗಿರೋದಿಲ್ಲ. ಹಾಗಾಗಿ ಈ ಶಾಲೆ ಬಗ್ಗೆ ನನಗೆ ಅನಿಸಿದ್ದು, ಇದರ ಒಂದು ಬೆಟ್ಟದ ತಪ್ಪಲಿನಲ್ಲಿ ಎಲ್ಲಿ ಕೂತಿದೆ ಆ ಜಾಗ ಮತ್ತು ಕ್ಲಾಸ್ ರೂಮ್ಸ್ ಒಂದಾದ್ಮೇಲೆ ಒಂದು ಒಂದು first level, second level down ಹೋಗ್ತಾ ಹೋಗ್ತಾ ಭಾಳ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಇದಕ್ಕೆ ಬಳಸಿದಂಥ ವಸ್ತುಗಳನ್ನು, ಕಟ್ಟಿದಂಥ ವಸ್ತುಗಳನ್ನು ನೋಡಿದಾಗ ಎಲ್ಲ ಇಟ್ಟಿಗೆಗಳು ಎಕೋ ಫ್ರೆಂಡ್ಲಿ ಇದೆ. ಮಕ್ಕಳಿಗೆ ನೇಚರ್ ಬಗ್ಗೆ ಪಾಠ ಮಾಡೋದಕ್ಕೆ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಲೇಬೇಕಾಗಿಲ್ಲ. ಈ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಮುಟ್ಟಿ ನೋಡಿದ್ರೆ ಅದು ವರ್ಷ ಪೂರ್ತಿ ಕ್ಲಾಸ್ ರೂಮ್ಗೆ ಎ ಸಿ ಮತ್ತು ಫ್ಯಾನ್ ಬೇಕಾ ಬೇಕಾಗ ಬೇಕು ಅಂತ ಅನಿಸೋದೇ ಇಲ್ಲ. ನಾನು ಆಗಲೇ ಅಲ್ಲಿ ಕೂತಾಗ ಪ್ರತಿಯೊಂದನ್ನು ಸುಮ್ಮನೆ ಹಿಂಗೆ ನೋಡ್ತಾ ಕಣ್ಣಾಯಿಸ್ತಾ ಕೂತಿದ್ದೆ. So I appreciate my congratulations to Dhanush to have built this beautiful structure and with beautiful elevation. Water falls ಎಲ್ಲ ಮಾಡಿದ್ದಾರೆ. ಯೂಶಲಿ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸಲ್ಲಿ ಆ್ಯಂಬಿಯನ್ಸ್ಗೆ ಇಂಪಾರ್ಟೆನ್ಸ್ ಕೊಡೋದು ಭಾಳಷ್ಟು ಕಡಿಮೆ. ಎಲ್ಲಿ ಜಾಗ ಸಿಗುತ್ತೋ ಅಲ್ಲೊಂದು ನಾಲ್ಕು ಪಿಲ್ಲರ್ ಹಾಕಿ ಎರಡು ಕ್ಲಾಸ್ ರೂಮ್ ಕಟ್ಟಿ ಇನ್ನೊಂದು ನಾಲ್ಕು ಜನ ಮಕ್ಕಳನ್ನ ಜಾಸ್ತಿ ಅಡ್ಮಿಷನ್ ಮಾಡಿಕೊಂಡು ಮಾಡೋದನ್ನ ನಾವು ಭಾಳ ಸಹಜವಾಗಿ ನೋಡಿದ್ದೀವಿ. So this is one aspect of this institution, positive aspect of institution. ಎರಡನೇದು, ನನ್ನ ಸಣ್ಣ ಕಿವಿ ಮಾತು ನಮ್ಮ ಧನುಷ್ಗೆ ಮತ್ತು ಈ ಇನ್ಸ್ಟಿಟ್ಯೂಷನ್ ಯಾರು ನಡೆಸ್ತಾರೆ ಅವ್ರಿಗೆ, ನೀವು ಕ್ಲಾಸ್ ರೂಮಲ್ಲಿ ಏನು ಹೇಳ್ಕೊಡ್ತೀರಿ ಮಕ್ಕಳಿಗೆ, ಅದರ ಜೊತೆಗೆ ಬೆಳಗ್ಗೆ ಮಕ್ಕಳು ಬಂದು ಏನು ಫಾಲ್ ಇನ್ ಆಗ್ತಾರೆ, ಅಲ್ಲಿ ಯಾವ ಪ್ರೇಯರನ್ನು ನೀವು ಡಿಸೈಡ್ ಮಾಡ್ತೀರಿ, ಯಾವ ಪ್ರೇಯರ್ನ ಮಕ್ಕಳಿಗೆ ಹೇಳಿ ಕ್ಲಾಸ್ ಒಳಗಡೆ ಬಿಡ್ತೀರಿ, ಅದು ಭಾಳ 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 ಮುಖ್ಯ. ಅದು ಯಾಕೆ ಅಂದರೆ, ನಾನು ನಮ್ಮ ಕೃಷ್ಣ ಸರ್ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನಮ್ಮ ದೇಶದಲ್ಲಿ ಭಾಳಷ್ಟು ಕಡೆ, ವಿಶೇಷವಾಗಿ ಬೆಂಗಳೂರಿನಲ್ಲಿ, ನಮ್ಮ ಮೂಲ ಸಂಸ್ಕಾರ ಏನಿತ್ತು ಆ ಸಂಸ್ಕಾರ ಸಂಸ್ಕೃತಿ ಮಾಯ ಆಗ್ತಾ ಇದೆ. ಮಕ್ಕಳು ಮೆಕ್ಯಾನಿಕಲ್ ಆಗ್ತಾ, ಅವರ ಆ್ಯಟಿಟ್ಯೂಡು ಮತ್ತು ಅವರ ಬಿಹೇವಿಯರ್ ಮೆಕ್ಯಾನಿಕಲ್ ಆಗ್ತಾ ಇದೆ. ಆ ಮಕ್ಕಳ ಯೋಚನಾ ಶಕ್ತಿಯನ್ನು, ಯೋಚನಾ ಲಹರಿಯನ್ನು ಹಿಡಿದು ಇಟ್ಕೊಳ್ಬೇಕಂದ್ರೆ ಅವ್ರಿಗೆ ಬೆಳಗ್ಗೆ ಬಂದಾಗ ಒಂದು ಫ್ರೆಶ್ ಎನ್ವೈರ್ನ್ಮೆಂಟಲ್ಲಿ ಬೆಳಗ್ಗೆ ಏಳು ಎಂಟು ಗಂಟೆಗೆ ಒಂದು ಒಳ್ಳೆ ಪ್ರೇಯರ್ ಮಾಡಿಸಿ, ಆ ಪ್ರೇಯರ್ ಮುಖಾಂತರ ಮಕ್ಕಳನ್ನು ಎಲ್ಲ ಎಲ್ಲೆಲ್ಲೋ ಭಾಳ ಕಡೆ ಯೋಚನೆ ಯೋಚನಾ ಲಹರಿ ಎಲ್ಲೆಲ್ಲೋ ಹೋಗಿರುತ್ತೆ, ಅವ್ರನ್ನೆಲ್ಲ ಹಿಡಿದು ಇಟ್ಕೊಳ್ಬೇಕಂದ್ರೆ, ಅವರನ್ನು ಯೂನಿಫೈ ಮಾಡಬೇಕಂದ್ರೆ ಒಂದು ಒಳ್ಳೆ ಎಫೆಕ್ಟಿವ್ ಪ್ರೇಯರನ್ನು ನೀವು ಈ ಶಾಲೆಗೆ ಒಂದು ಇಯರ್ ಮಾರ್ಕ್ ಮಾಡಿ, ಆ ಪ್ರೇಯರ್ ಮುಖಾಂತರ ಆ ದಿನ ಶುರು ಆದರೆ ಆ ಮಕ್ಕಳು ಮೈಂಡ್ ಸೆಟ್ ಕೂಡ ಸರಿ ಆಗುತ್ತೆ. ಅಲ್ಲಿಂದ ನಿಮ್ಮ ಶಾಲೆಯ ಅಭಿವೃದ್ಧಿ, ಶ್ರೇಯೋಭಿವೃದ್ಧಿ ಕಮೆನ್ಸ್ ಆಗುತ್ತೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ಶ್ರಮಪಟ್ಟು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಿದಿರಿ. ದಾನಗಳಲ್ಲಿ ಭಾಳಷ್ಟು ದಾನ ಇದೆ. ಶ್ರೇಷ್ಠವಾದ ದಾನ ವಿದ್ಯಾದಾನ. ಆ ಥರದ ಒಂದು ಪ್ರಯತ್ನಕ್ಕೆ ನೀವು ಕೈ ಹಾಕಿದಿರಿ. ನಿಮಗೆ ಮುಂದಿನ ದಿನಗಳಲ್ಲಿ ಭಗವಂತ ಒಳ್ಳೇದು ಮಾಡಲಿ, ಈ ವಿದ್ಯಾಸಂಸ್ಥೆ ಚೆನ್ನಾಗಿ ನಡೀಲಿ, ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಥರ ಬೆಳೀಲಿ ಅಂತ ಹೇಳ್ತಾ ಎರಡು ಮಾತುಗಳನ್ನ ಹೇಳ್ತಾ ನನ್ನ ಕರೆದು ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ.